ಒಂದು ಮಸೀದಿಯಲ್ಲಿ ಇದ್ದಂತಹ ಜನ ಏಕಾಏಕಿ ಚೂರಿ ಇಟ್ಕೊಂಡು ಬಂದು ಹಿಂದೂ ಕಾರ್ಯಕರ್ತರಿಗೆ ಹತ್ಯೆಗೆ ಪ್ರಯತ್ನ ಮಾಡ್ತಾರೆ ಅಂತಾದರೆ, ಪೊಲೀಸ್ ಇಲಾಖೆಯಲ್ಲಿ ನಾನು ಆಗ್ರಹ ಮಾಡ್ತೇನೆ, ವಿಶೇಷವಾಗಿ ಮಂಗಳೂರು ವಿಧಾನಸಭಾ ಕ್ಷೇತ್ರ ಮತ್ತು ಈ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಮಸೀದಿಗಳನ್ನು ನೀವು ತಪಾಸಣೆ ಮಾಡಬೇಕು. ಯಾಕೆಂದರೆ ಅನೇಕ ವರ್ಷದಿಂದ ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ತು ಮತ್ತು ಭಾರತೀಯ ಜನತಾ ಪಾರ್ಟಿ ಆಗ್ರಹವನ್ನೇ ಮಾಡ್ತಾ ಇರ್ತಕ್ಕಂಥದ್ದು, ಈ ಜಿಲ್ಲೆಯ ಮಸೀದಿಗಳಲ್ಲಿ ಅಕ್ರಮ ಚಟುವಟಿಕೆಗಳಿಗೆ ಬೇಕಾಗಿರ್ತಕ್ಕಂಥ ಶಸ್ತ್ರಾಸ್ತ್ರಗಳನ್ನು ಅವರು ಶೇಖರಣೆ ಮಾಡಿ ಇಟ್ಟಿದ್ದಾರೆ ಅನ್ನುವಂಥ ಆಪಾದನೆ ನಾವು ಅನೇಕ ವರ್ಷದಿಂದ ಮಾಡ್ತಾ ಬರ್ತಾ ಇದ್ದಂಥ.
ನಮಸ್ಕಾರ. ಈ ವಿಡಿಯೋ ನಮ್ಮ ಶಾಸಕರಾದ Harish Poonja ಅವರಿಗೆ. ನೀವು ಬಹಳ ವಿಶ್ವಾಸದಿಂದ ಹೇಳ್ತಾ ಇದ್ದೀರಿ ಮಸೀದಿಯಲ್ಲಿ ಮಾರಕಾಸ್ತ್ರಗಳು ಇರ್ತವೆ ಅಂತ. ಸರಿ, ನೀವು ಶಾಸಕರಾಗಿದ್ರಿ, ನಿಮ್ಮದೇ ಡಬಲ್ ಇಂಜಿನ್ ಸರ್ಕಾರ ಇತ್ತು ಕೇಂದ್ರದಲ್ಲಿ, ರಾಜ್ಯದಲ್ಲಿ. ಆವಾಗ ಒಂದು ದೂರು ಕೊಟ್ಟು ನೀವು ಮಸೀದಿಯೊಳಗೆ ತನಿಖೆ ಮಾಡಿ ಆ ಶಸ್ತ್ರಾಸ್ತ್ರಗಳನ್ನ ಸಾರ್ವಜನಿಕರಿಗೆ ತೋರಿಸಬೇಕಿತ್ತು. ಆಗ್ಲಿ, ತೊಂದರೆ ಇಲ್ಲ. ನಾನು ಈ ವಿಡಿಯೋ ಮಾಡ್ತಾ ಇರೋದು ನಿಮಗೆ ಒಂದು ಡೈರೆಕ್ಟ್ ಚಾಲೆಂಜ್, ಒಂದು ಸವಾಲ್ ಹಾಕ್ಲಿಕ್ಕೆ. ನಿಮ್ಮಲ್ಲಿ ಧಮ್ಮು ತಾಕತ್ತು ಏನೇನಿದೆ ಅದೆಲ್ಲ ಇದ್ರೆ ನನ್ನ ಸವಾಲು ಸ್ವೀಕಾರ ಮಾಡಿ. ನಾನು ಕರಾವಳಿಯಲ್ಲಿ ಬಹಳ ಸಮಯದಿಂದ ಕೋಮು ಸೌಹಾರ್ದತೆಗೋಸ್ಕರ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡ್ತಾ, ಸಹಬಾಳ್ವೆ ಎಂಬ ಸಂಘಟನೆಯ ಅಧ್ಯಕ್ಷ ನೆಲೆಯಲ್ಲಿ ಕೂಡ ಬಹಳ ಕೆಲಸ ಮಾಡಿದ್ದಕ್ಕೆ ನನಗೆ ಎಲ್ಲಾ ಧರ್ಮದ ಧಾರ್ಮಿಕ ಮುಖಂಡರು ಕೂಡ ನನ್ನ ಮೇಲೆ ಬಹಳ ಆತ್ಮೀಯತೆ, ಗೌರವ ಇರುವಂತವರು ಇದ್ದಾರೆ. ನನ್ನ ಚಾಲೆಂಜ್ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ನಾನು ಮಧ್ಯರಾತ್ರಿನೋ ಅಥವಾ ನೀವು ಕರೆದ ಸಮಯದಲ್ಲಿ ಬರ್ತೇನೆ ಮಂಗಳೂರಿಗೆ, ಅಥವಾ ಎಲ್ಲಿ ಆಗ್ತದೆ, ನೀವು ನನ್ನನ್ನ ಕರ್ಕೊಂಡೋಗಿ. ಅಲ್ಲಿ ತನಕ ನೀವು ಯಾವ ಮಸೀದಿ ಅಂತ ಹೆಸರು ಹೇಳ್ಬೇಡಿ. ಆಯ್ತು, ಒಂದ್ ಅಥವಾ ಎರಡು ಮಸೀದಿಗೆ ನೀವು ಕರ್ಕೊಂಡೋಗಿ, ಮಾರಕಾಸ್ತ್ರ ಇದೆ ಅಂತ ನಿಮ್ಮ ಬಳಿ ಮಾಹಿತಿ ಏನಿದೆ ಆ ಮಸೀದಿ ಹತ್ರ ಕರ್ಕೊಂಡೋಗಿ, ಆ ಮಸೀದಿಯ ಬಾಗಿಲು ತೆಗೆಯುವಂತ ಜವಾಬ್ದಾರಿ ನಾನ್ ತಕೊಳ್ತೇನೆ. ಅಲ್ಲಿ ಮಾರಕಾಸ್ತ್ರ ಸಿಕ್ಕಿತೂ ಹೌದಂತಾದ್ರೆ ನೋಡೋಣ ಅದನ್ನು ಕೂಡ. ಅದಕ್ಕೆ ಏನು ಸರ್ಕಾರದಿಂದ ಆಗಬೇಕು, ಮತ್ತೆ ಬೇರೆ ಯಾವ ಮಸೀದಿ ಇದೆ ಬಹಿರಂಗ ಆಗ್ಲಿ ವಿಷಯ. ಅಲ್ಲಿ ಯಾವುದೇ ರೀತಿಯ ಮಾರಕಾಸ್ತ್ರ ಅಥವಾ ಯಾವುದೇ ರೀತಿಯ ಗಲಭೆಗೋಸ್ಕರ ಸಂಚು ಹಾಕುವ ಕೆಲಸ, ಮಾರಕಾಸ್ತ್ರ ಆಯುಧಗಳು ಸಿಗದಿದ್ರೆ ನೀವು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ನೀವು ಈ ಸವಾಲನ್ನ ನೀವು ಸ್ವೀಕಾರ ಮಾಡಲಿಕ್ಕೆ ತಾಕತ್ತಿದ್ರೆ, ಧೈರ್ಯ ಇದ್ರೆ, ನೈತಿಕತೆ ಇದ್ರೆ ನೀವಿದನ್ನ ಸ್ವೀಕಾರ ಮಾಡಿ. ನನ್ನ ಮೊಬೈಲ್ ನಂಬರ್ 9845242087. ನಿಮ್ಮ ಕಾಲನ್ನು ನಾನು ನಿರೀಕ್ಷೆ ಮಾಡ್ತೇನೆ. ಧನ್ಯವಾದಗಳು, ಒಳ್ಳೇದಾಗ್ಲಿ. ಬರೀ ಈ ಹಿಂದೂ ಮುಸ್ಲಿಂ ಮಾಡಿ ಮಾಡಿ ಬಿಜೆಪಿಯ ಬಣ್ಣ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಬಯಲಾಗಿದೆ. ಇವತ್ತು ಉತ್ತರ ಪ್ರದೇಶದಲ್ಲೂ ಕೂಡ ಜನರಿಗೆ ಅರ್ಥ ಆಗಿದೆ. ಇನ್ನು ಸ್ವಲ್ಪ ಸಮಯದಲ್ಲಿ ಕರಾವಳಿಯವರಿಗೂ ಕೂಡ ಅರ್ಥ ಆಗ್ತದೆ. ನಿಮ್ಮ ಅಂಗಡಿಗಳು ಮುಚ್ಚುತ್ತವೆ. ಆದ್ರೆ ನೀವು ಎಲ್ಲಿ ತನಕ ಆ ತರ ಮಾತಾಡ್ತೀರಾ? ನನ್ನಂತವರು ಇಲ್ಲಿ ಇದ್ದಾರೆ, ಸೌಹಾರ್ದತೆಗೋಸ್ಕರ ಕೆಲಸ ಮಾಡ್ತೇವೆ. ನೀವು ಈ ಚಾಲೆಂಜ್ ಅನ್ನು ಸ್ವೀಕಾರ ಮಾಡಿ, ನೋಡೋಣ. ನಿಮ್ಮ ಫೋನ್ ನನಗೆ ಬರ್ತದ, ನಾನು ನೋಡ್ತೀನಿ. Thank you.